ನೋಡಿ, ಟಿಲ್ಲರ್ ಎಕ್ಸ್ಲೇಟ್ರ್ ಬಂದು ನಾನು ಫುಲ್ಲು ಐಡ್ಲಿಂಗಲ್ಲಿ ಇಟ್ಟಿದ್ದೀನಿ, ಕಾಣ್ತಾ ಇಲ್ಲ ನೋಡಿ, ಫುಲ್ಲು ಕಡಿಮೆ ಇದೆ ಟಿಲ್ಲರ್ ಎಕ್ಸ್ಲೇಟ್ರು. ಸೊ ಜಾಸ್ತಿ ಮಾಡಿದ್ರೆ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಬೇಡ, ಬರೀ ಐಡ್ಲಿಂಗಲ್ಲಿ ಇಟ್ಟರೆ ಸಾಕು. ಯಾಕಂದರೆ 15 HP, 13, 14 HP engine ಇರೋದ್ರಿಂದ. ಸೊ ಐಡ್ಲಿಂಗಲ್ಲಿ ಇಟ್ಕೋಬೇಕು. ಐಡ್ಲಿಂಗಲ್ಲಿ ಇಟ್ಕೊಂಡ ನಂತರ ಟಿಲ್ಲರ್ ಸ್ಟಾರ್ಟ್ ಆಗಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, 0 ಇದೆ ನಿಮಗೆ, ಕಾಣ್ತಾ ಇದೆಯಲ್ಲ? ಗೇಜಲ್ಲಿ, ಪ್ರೆಷರ್ ಗೇಜಲ್ಲಿ 0 ಇದೆ. ಸೊ ಬೆಲ್ಟ್ ಕೂಡ ರನ್ ಆಗ್ತಾ ಇದೆ, 0 ಇದೆ. ಇಲ್ಲಿ ನಾಬ್ನ ನೀವು ಇದು ವಾಲ್, ಇದು ರಿಟರ್ನ್ ವಾಲ್ ಲಾಕ್ ಬಿಟ್ಟರೆ ನಿಮಗೆ ಅಲ್ಲೇ ಇರುತ್ತೆ. ಯಾವಾಗ ನೀವು ನಾಬ್ನ ಟೈಟ್ ಮಾಡ್ತೀರಾ ನಿಮಗೆ ಪ್ರೆಷರ್ ಗೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾಣ್ತಾ ಇದೆಯಾ ನೋಡಿ, ಪ್ರೆಷರ್ ಗೇಜ್ ಜಾಸ್ತಿ ಆಗ್ತಾ ಹೋಗಿದೆ. 0 ಇದ್ದಿದ್ದು 10ಕ್ಕೆ ಬಂದಿದೆ. ಫುಲ್ ಟೈಟ್ ಮಾಡಿದ್ರೆ ನಿಮಗೆ ಇನ್ನೂ ಫುಲ್ ಜಾಸ್ತಿ ಹೋಗ್ತಾ ಹೋಗುತ್ತೆ, ಕಾಣ್ತಾ ಇದೆಯಲ್ಲ? ಹಾಗೆ ನೋಡಿ, ಅದೇ ರೈಸ್ ಆಗ್ತಾ ಹೋಗುತ್ತೆ ನೀಟಾಗಿ ನಿಮಗೆ. ನೀವು ಅಲ್ಲಿ ಲಾಕ್ ಮಾಡಿಕೊಂಡ್ರೆ, ಲ್ಯಾನ್ಸ್ ಹತ್ರ ಲಾಕ್ ಮಾಡಿಕೊಂಡ್ರೆ ಇದು ಸ್ವಲ್ಪ ಜಾಸ್ತಿ ಹೋಗುತ್ತೆ, ಪೈಪಿಗೆ ಪ್ರೆಷರ್ ಬೀಳುತ್ತೆ ಅವಾಗ. ನೋಡಿ, ಪ್ರೆಷರ್ ಜಾಸ್ತಿ ಇದೆ ಅಂದರೆ ಇಂಜಿನ್ನು ಸ್ವಲ್ಪ ಈ ಥರ ಆಗ್ತಾದೆ, ಕಾಣ್ತಾ ಇಲ್ಲ? ಸೊ ಆಟೋಮೆಟಿಕ್ ಕಡಿಮೆ ಆದರೆ ಸೊ ಮತ್ತೆ ಸರಿ ಹೋಗುತ್ತೆ. ಇಲ್ಲಿ ನಿಮಗೆ ತೋರಿಸಿ ನೋಡಿ ಔಷಧಿ ಹೋಗೋದನ್ನ, ಕಾಣ್ತಾ ಇದೆಯಲ್ಲ? ನೋಡಿ, ಈ ಥರ ಹೋಗುತ್ತೆ ಈ ಕಡೆ, ಅದೇ ನಿಮಗೆ ಈ ಕಡೆ ಹೋಗುತ್ತೆ ಹಿಂಗೆ. ಇದು ಬಂದು ರಿಟರ್ನ್ ವಾಲ್ ಲಾಕ್ ಮಾಡಿದ್ರೆ ನಿಮಗೆ ಔಷಧಿ ಇಲ್ಲಿ ಹೋಗಲ್ಲ, ಅವಾಗ ಇಲ್ಲಿ ಹೋಗುತ್ತೆ ವಾಪಸ್ ನಿಮಗೆ ಟಿಲ್ಲರ್ಗೆ, ಡ್ರಮ್ಮಿಗೆ ಹೋಗುತ್ತೆ ಇದು ಔಷಧಿ, ರಿಟರ್ನ್ ವಾಲ್ ಇದು. ಸೊ ಪ್ರೆಷರ್ ಇಷ್ಟು ಬೇಡದಿಂದ ಸ್ವಲ್ಪ ಕಡಿಮೆ ಮಾಡ್ತಾ ಇದೀನಿ, ನೋಡ್ಬೋದು. ನೋಡಿ, ನೀಟಾಗಿ ರನ್ ಆಗುತ್ತೆ. ಇದು ಬಂದು ಗ್ರೀಸ್ಗಳು ಯಾವಾಗ ನೀಟಾಗಿ ಮೇಂಟೈನ್ ಮಾಡ್ಕೊಡ್ತೀರೋ, ಗ್ರೀಸ್ ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ನಿಮ್ಗೆ ಆದಷ್ಟು ಪಂಪ್ ಒಳ್ಳೆ ಬಾಳಿಕೆ ಬರುತ್ತೆ. ಸೊ ಪಂಪ್ ಬಂದು ನಿಮಗೆ ವರ್ಷಕ್ಕೆ ಒಂದ್ಸಲ ಸರ್ವಿಸ್ ಮಾಡಿಸಿದ್ರೆ ಸಾಕಾಗುತ್ತೆ ಪಂಪ್ನ. ಸೊ ಅಂದರೆ ಸರ್ವಿಸ್ ಏನು ಬರುತ್ತೆ ನಿಮಗೆ, ಒಳಗಡೆ ವಾಷರ್ ಬರುತ್ತೆ, ಇಲ್ಲ ಸೀಲಿಂಗ್ಗಳು ಹೋಗಿರುತ್ತೆ ವಾಷರ್ಗಳ ಥರ. ಸೊ ಅದನ್ನು ಮಾತ್ರ ಹಾಕ್ಸ್ಕೊಂಡ್ರೆ ಸಾಕು. ಸೊ ಪಂಪ್ ಮಾತ್ರ ಚೆನ್ನಾಗಿದೆ. ಒಂದು 7-8 ವರ್ಷ ಆಯಿತು ತಂದು ಪಂಪ್ನ, ಟಿಲ್ಲರ್ ತಂದಾಗಲೇ ತಂದಿದ್ದು ಕೂಡ ಪಂಪ್ನ. ಸೊ ಏನು ಇದುವರೆಗೂ ಡಿಫೆಕ್ಟ್ ಆಗಿಲ್ಲ. ಒಳಗಡೆ ಪಿಸ್ಟನ್ಗಳಾಗಲಿ, ಪಿಸ್ಟನ್ ರಾಡ್ಗಳಾಗಲಿ, ಸೊ ಯಾವುದು ನಮಗೆ ಹೊಸದಾಗಿ ರಿಪೇರಿಗೆ ಬಂದಿಲ್ಲ. ಸೊ ಚೈನ್ ಮಾಡಿಸ್ಬೇಕು ಇನ್ನು ಸದ್ಯದ್ರಲ್ಲಿ, ನೋಡ್ಬೇಕು. ಎಲ್ಲ ಸೌದೋಗ್ಬಿಡುತ್ತೆ, ಸ್ಕ್ರ್ಯಾಚ್ ಬಂದ್ಬಿಡುತ್ತೆ ಪಿಸ್ಟನ್ ರಾಡಲ್ಲೆಲ್ಲ, ಇಲ್ಲಿ ಕಾಣ್ತಾ ಇಲ್ಲ, ಎಲ್ಲ ಸ್ಕ್ರ್ಯಾಚ್ ಬಂದ್ಬಿಡುತ್ತೆ ಗ್ರೀಸ್ ಹಾಕಲಿಲ್ಲ ಅಂದರೆ. ಸೊ ಹಾಗಾಗಿ ಗ್ರೀಸ್ ಮೇಂಟೈನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಿಮಗೆ ಸುಮಾರು ಜನ ಕೇಳಿದರು ಈ ಪಂಪ್ ಬಗ್ಗೆ. ಸೊ ಇನ್ನೇನೋ ಡೌಟ್ಸ್ ಇದ್ದರೆ ಪಂಪ್ ಬಗ್ಗೆ ಕಮೆಂಟ್ ಮಾಡಿ, ಇಲ್ಲ DM ಮಾಡಿ. ಸೊ ಅದ್ರಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ಡೆಡಿಕೇಟಾಗಿ ಇನ್ನೊಂದು ವೀಡಿಯೋ ಬೇಕಾದ್ರೆ ಮಾಡ್ತೀನಿ ಇದ್ರ ಬಗ್ಗೆ.